ಆ ಅಣ್ಣ ಏನಂತು?
ಏನೊಂದಿಲ್ಲ, ಅದನ್ನು ಇವಾಗ ಇನ್ನೊಂದು ಎಂಟು ಎಂಟುವರೆಗೆ ಸಿಗ್ತಾರೆ ಇವಾಗ.
ಇನ್ನೂ ಸ್ವಲ್ಪ ಸಿಗರೇಟ್ ಸೇದಪ್ಪ ನೀನು. ಹ್ಞೂ
ಅದಕ್ಕೇನೆ ಏನಂತ ಹೇಳ್ಬೇಕು ಎತ್ತ ಅಂತ ಕೇಳಕ್ ಬಂದೆ.
ಸರ್, ನಿಮಗೆ ಸೋಮ್ ಸೋಮ ಈ ಥರ ಎಲ್ಲ ಮಾಡ್ತವನೆ ಸರ್, ಕಿವಿಗೆ ಬಿದ್ದೈತೆ.
ಹಾಂ ಹಾಂ
ಬೇಕಿದ್ರೆ ಹುಡ್ಗಿನೇ ಬಂದು ಹೇಳ್ತಾಳೆ ಸರ್, ನಂಬಿಕೆ ಇಲ್ಲ ಅಂದರೆ.
ಹಾಂ ಹ್ಞೂ
ಅವಳು ಕಿವಿಗೆ ಬಿದ್ದಿರೋದನ್ನ ಹೇಳ್ತಾಳೆ ಅಷ್ಟೇನೆ, ಅವಳು ಸುಳ್ಳು ಪಳ್ಳು ಹೇಳಲ್ಲ. ನಾವು ಇವತ್ತಿಂದ ನೋಡಿಲ್ಲ, ಅವಳು ಚಿಕ್ಕೋರ್ದಿಂದ ನೋಡಿದ್ದೀವಿ.
ಹಾಂ ಹ್ಞೂ
ಅವಳು ಇರೋದನ್ನ ಮ್ಯಾಟ್ರ್ ಹೇಳ್ತಾಳೆ.
ಹ್ಞೂ
ಕೇಳಂಗಿರೋ ಕೇಳಿ ಸರ್, ಬೇಕಿದ್ರೆ ಅವಳನ್ನೇ ಕರೆಸ್ತೀನಿ, ಅವಳು ಹೇಳ್ತಾಳೆ ಸರ್ ಅಂತ ಅನ್ನು ನೀನು ಅಷ್ಟೇನೆ.
ಅಲ್ಲ, ಇವನು ಸೋಮ ಪ್ರೆಸಿಡೆಂಟ್ ಹೊಡಿಬೇಕು ಅಂತ ಅವನು ಅಥವಾ ಸ್ಪೀಡ್ ಒಂದ್ಸತಿ ಆಮ್
ಹ್ಞೂ, ನನ್ನ ಹತ್ರ ಇಲ್ಲ ದೇವ್ರ ಸತ್ತ ನನ್ನ ಹತ್ರ ಈ ಮೊಬೈಲಲ್ಲಿ ಇಲ್ಲ, ನನ್ನಲ್ಲಿ ಐತೆ ಅದು.
ಆಯ್ತಾ?
ಅಣ್ಣ ಬರ್ಲಿ, ನಾನು ತೋರಿಸ್ತೀನಿ.
ತೋರಿಸ್ತಾ ಅವ್ರಿಗೆ ಡೈರೆಕ್ಟಾಗಿ. ಹೌದಾ? ಅಲ್ಲ, ನಮ್ಮ ತಾಯಿ ನಾನು ಕಿರಣ್ ಹಿಂಗೆ ಇರಲ್ಲ.
ಅಣ್ಣನೇ ಹೇಳಿದ್ದೀನಿ ನಾನು ಅಣ್ಣನ ಅಲ್ಲ.
ಅಲ್ಲ ಅಲ್ಲ, ನಾನು ಕೇಳಿದ್ ನನಗೆ ಅವ್ನು ಅವ್ನು ಕಂಡ್ರೆ ನನಗೇನಾಗಬೇಕು?
ಹಾ,
ನನಗೆ ಯಾರು ಕಂಡ್ರೆ ನನಗೇನಾಗಬೇಕು ಹೇಳು?
ನಮಗೂ ಏನಾಗ್ಬೇಕಾಗಿಲ್ಲಪ್ಪ, ನಮ್ಗೆ ನಮ್ಗೆ ದುಡ್ಡು ಆಸೆ ಇಲ್ಲ, ನಮ್ಮ ಹತ್ರನೇ ದುಡ್ಡು ಐತೆ, ನಮ್ಗೇನಕ್ಕೆ ದುಡ್ಡಿನ ಅವಶ್ಯಕತೆ ಇಲ್ಲ.
ಸುಮ್ಮನೆ ಅಣ್ಣನ.
ಆಸ್ತಿ ಆಸ್ತಿನೂ ಐತೆ, ನಮ್ಗೇನಕ್ಕೂ ಅವಶ್ಯಕತೆ ಇಲ್ಲ. ಅವ ಹಿಂಗ್ ಬಂದ್ ಹೇಳಿದ್ರು ಅವಯ್ಯ ನಮ್ಗೇನ್ ಕೊಡಲ್ಲ. ನಮ್ಗೆ ಕೊಟ್ ಕೊಟ್ರು ನಾವೇ ಒಂದ್ ಲಕ್ಷ ಕೊಟ್ಬಿಡ್ತೀವಿ, ಟಿಪ್ಸ್ ಕೊಟ್ಬಿಡ್ತೀವಿ, ನಮಗ್ ಬೇಡ. ಒತ್ನಾಗಿ ಈ ತರ ಮಾತಾಡ್ಕೊಂಡಿರೋ ಸತ್ಯ ಅವನ ಮೇಲೆ ಒಂದ್ ಕಣ್ಣಿಕ್ಕಿ ಸರ್, ಯಾರಿಗಾನ ಪೊಲೀಸವ್ರಿಗೆ ಹೇಳಿ ಅವನ ಮೇಲೆ ಒಂದ್ ಕಣ್ಣಿಕ್ಕಿ ಬಿಟ್ಟಿರ್ರಿ ಅಂತ ಹೇಳೋಣ.
ಹಾಂ,
ಅದ್ರ ಮೇಲೆ ಅವನ್ ಇಷ್ಟ, ಏನನ್ನ ಮಾಡ್ಕೊಂಡು ನಿನ್ ಟೆನ್ಷನ್ನೇ ತಗೊಂಬೇಡ. ಅವ್ನು ಹೇಳಿರೋದು ಸತ್ಯ ಸತ್ಯ ಸತ್ಯ.
ಇದು ಅಡ್ವಾನ್ಸ್ ಬಂದ್ರೆ ನಿಜನಾ?
ಅಡ್ವಾನ್ಸ್ ನಮ್ಮ ಅಮ್ಮ ಸತ್ತಾಲು ಬಂದೈತೆ, ಬೇಡ ಬಿಡು, ಎಂಕ್ವೈರಿ ಮಾಡ್ಲಿ ಐದ್ ಲಕ್ಷ ಎಲ್ಲಿಂದ ಬಂತು ಅಂತ.
ಅಲ್ಲ, ನನಗೊಂದು ಮಾತು ಕೇಳು.
ಹ್ಮ್
ಇವಾಗ ಪ್ರೆಸಿಡೆಂಟ್ ಹೊಡಿಬೇಕು ಪ್ರೆಸಿಡೆಂಟ್ ಹೊಡಿಬೇಕು ಅಂತ ಇದ್ದ, ಈ ಸಡನ್ ಆಗಿ ಇತ್ತಿರ್ಕಣಲ್ಲ.
ಹಾ, ಏ ಅವ್ರಿಗೂನು ಅದೇ ಕೆಲ್ಸನೇ ಮಾಡಿದಿದ್ದವನು, ಅದೈತೆ ಬಿಡು ಅವ್ನ ಮನ್ಸಲ್ಲಿ, ಅವ್ರಿಗೆ ಹೊಡಿಲೇಬೇಕು ಅಂತ ಐತೆ. ಈಗ ತೋಟ ತೋಟಕ್ಕೆ ಹೋಗಿದ್ದು ನನ್ಗೆ ಗೊತ್ತಿತ್ತೇನಪ್ಪ?
ಹೌದೌದೌದು.
ನೀವ್ ಯಾವಾಗ ಅಣ್ಣನ್ ಬರ್ತಡೆ ಅನ್ನೋದೇ ನನ್ಗೆ ಗೊತ್ತೇ ಇಲ್ಲ. ನಾನು ಎಂದ ನಾವ್ ಅಣ್ಣಂಗೆ ಫೋನ್ ಮಾಡಿದ್ದೀನ?
ಹ್ಮ್, ಆಟಿಕಾ ಬಾಬೂರು
ಹ್ಮ್ ಹ್ಞೂ, ಅಟಿ ಕಬಾಬು ಸು ಅವ್ನು ಬಂದ್ಬಿಡ್ತಾನೆ, ಸೂಳೆ ನನ್ನ ಮಗ ಬಂದ್ಬಿಡ್ತಾನೆ, ನೀನ್ ಹೋಗೋ ಕಾಡೆ ನನ್ನ ಮಗನೇ, ಎಲ್ಲಿದ್ಯೋ ಲೋಫರ್ ಸೂಳೆ ನನ್ನ ಮಗನೇ, ಅವ್ನು ಹೋಗ್ಬಿಡ್ತಾನೆ, ಹೋಗೋ ನೀನು ಅಟಿ ಕಬಾಬು ತವ ಫಸ್ಟ್ ಹೋಗಲ್ಲಿರು.
ನಾವು ಫೋಟೋ ಶೂಟ್ ಮಾಡಿಸಿದ್ವಿ. ಹಾಂ
ಎಷ್ಟು ಮಾತು ಅಂದಿಲ್ಲ ಅವನು. ಇದೇ ಮಾತು ನಾನು ಅವನ ಎದುರುಗಡೆನೆ ಹೇಳ್ತೀನಿ, ಯಾಕೆ ನೀನ್ ಅಂದಿಲ್ವಾ ಅಂತ ನಾನೇ ಕೇಳ್ತೀನಿ ಅಣ್ಣನ ಎದುರುಗಡೆ.
ಹಾಂ,
ಅಣ್ಣ ಬರ್ಬೇಕು, ಅಣ್ಣನ ಮುಂದೆ ಹೇಳ್ಬೇಕು.
ಕಾಡೆಗೂ ಗೊತ್ತಾ ಪ್ರೆಸಿಡೆಂಟ್ ಹೊಡಿಬೇಕು ಅಂತ ಅವನು ಅಂತ?
ಎಲ್ಲಾರ್ಗೂ ಗೊತ್ತು ಬಿಡು,
ಕಾಡೆ ಹಿಡ್ಕೊಂಡ್ರೆ ಕಾಟ ಹೊತ್ತಾಬಿಡ್ತದಲ್ಲ, ಕಾಡೆ ಊದ್ ಹೋಗ್ಬಿಡೋಣಲ್ಲ ಅವಾಗ.
ಎಲ್ಲ ಗೊತ್ತಾಗ ಉಗ್ದೋಗೋದನು ಅವನು. ಅವ್ನ್ ಗೊತ್ತಾಗ್ಬಿಡ್ತಾವ್ ಇವ್ನು ಸರಿಗಿಲ್ಲ ಇವನು ಅಂತ ಗೊತ್ತಾಗಿ ಅವ್ನು ಮುಟ್ಲಾಗಿರೋದು.
ಹ್ಮ್
ನನ್ನ ಹತ್ರ ಹೇಳೋರು ಹುಡ್ಗುರು, ಅಕ್ಕ ಸುಮ್ಮನೆ ಇದ್ಬಿಡು, ಇವ್ನು ಇವಯ್ಯ ಲೈಫ್ ಲಾಂಗ್ ಒಳಕಿರಂಗೆ ಏನೋ ಮಾಡ್ಕೊಂತವ್ನೆ, ಆ ದುಡ್ಡು ಏನಕ್ಕ ತಗೊಂಡ್ ದುಡ್ಡು ತಗೊಂಡ್ ಏನ್ ಮಾಡೋಣ ನಾವು?
ಹ್ಮ್
ಏ ಅವ ಅಣ್ಣಂಗ್ ಹೊಡಿಬೇಕು ಅಂದಿದ್ ನಿಜ ಬಿಡು, ದೇವ್ರ ಸತ್ತವಳು ಅಣ್ಣಂಗ್ ಹೊಡಿಬೇಕು ಅಂದಿದ್ ನಿಜ.
ಹ್ಮ್
ಸುಮ್ನೆ ಯಾಕೆ ನೀನ್ ತಲೆ ಕೆಡ್ಸ್ಕೊಂತೀಯ? ಇವ್ರಿಗೆ ಹಿಂಗೆ ಹೇಳು, ಸೋಮ ಹಿಂಗೆ ಮಾಡೋನೆ, ನೀವ್ ಯಾವ್ದೋ ಫಂಕ್ಷನ್ ಮಾಡಿದ್ರಲ್ಲ ಸರ್ ಹದಿನೈದು ದಿನದ ಹಿಂದೆ, ಯಾರು ಸರ್ ಡೆಕೋರೇಷನ್ಗೆ ಒಬ್ರು ಬಂದಿದ್ರಂತೆ ಜೈಪುರದವ್ರು ಇಬ್ರು ಅಂತ ಹೇಳು.
ಹ್ಮ್ ಹ್ಮ್ ಹ್ಮ್
ಜೈಪುರದವ್ರು ಇಬ್ರು ಕಳ್ಸಿದ್ದ ಅವನು, ಗೊತ್ತಾ ನೀ?
ಡೆಕೋರೇಷನ್ಗ?
ಹ್ಞೂ, ಡೆಕೋರೇಷನ್ ಒಳಗಡೆ ಡೆಕೋರೇಷನ್ ಮಾಡೋರು, ನಾವು ಡೆಕೋರೇಷನ್ ಮಾಡೋರೆ ಅಂತ ಒಳಗ್ ನುಗ್ಗೋರೆ ಗೊತ್ತಾ ಜೈಪುರದವ್ರು.
ಹಾಂ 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 ಹಾಂ.
ಹಾ, ಅದೇ ನಮಗ್ ಗೊತ್ತಿತ್ತಾ?
ಇದು ಕಸ ಎತ್ತಾಕೋದು?
ಕಸ ಎತ್ತಕನೆ ಬಂದಿದ್ದಿದ್ದು, ಡೆಕೋರೇಷನ್ ಮಾಡವ್ರೆ ಅಂತ ಬಂದಿದ್ದವ್ರು.
ಹಾಂ.
ಅದೇನ್ ನಮಗ್ ಗೊತ್ತಿತ್ತಾ? ಜಿ ಪಿ ಎ ಫಿಕ್ಸ್ ಮಾಡ್ಬೇಕು ಅಂತ ಬಂದಿದ್ದು ಸರ್ ಅಂತ ನಾನೇ ಹೇಳ್ತೀನಿ.
ಹ್ಞೂ
ಸರ್ ನೀ ಫಂಕ್ಷನ್ ಮಾಡೋದು ನನಗ್ ಗೊತ್ತಿತ್ತಾ ಸರ್?
ಹ್ಞೂ
ನಾನು ಈ ತಿಂಗಳಿಂದ ಸರ್ ತುಮಕೂರಲ್ಲಿ ಇದ್ದಿದ್ದು, ನೀವ್ ಯಾವಾಗ ಫಂಕ್ಷನ್ ಮಾಡಿದ್ ನನಗ್ ಗೊತ್ತಿತ್ತಾ?
ಹ್ಞೂ ಹ್ಞೂ
ನಾವು ಆಟೋ ಇಳಿತಿದ್ದವರು ಈ ಇವನು ಇವನ್ ಆಟೋದಲ್ಲಿ ಹತ್ತಿದ್ವಾ ನಾವು, ನಾನು ಒಬ್ಳೆ ಹತ್ತಿದ್ನಾ?
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಇಬ್ರು ಹುಡುಗರು ಇದ್ರು, ಅಣ್ಣ ಬುಗುನಳ್ಳಿಗೆ ಬಿಟ್ರೆ ನಮ್ಗೆ ಏಳ್ನೂರು ರೂಪಾಯಿ ಕೊಡ್ತೀವಿ ಅಂತ ಎಣ್ಣೆ ಬಾಟ್ಲು ಏನೇನೋ ಇಟ್ಕೊಂಡಿದ್ರು.
ಹ್ಞೂ
ನಾನು ಅಕ್ಕ ಏನ್ ಮಾಡೋದ ಅಕ್ಕ ಅಂತ ಹುಡ್ಗ ಕೇಳ್ದ. ನಾನ್ ಕುಂತ್ಕೊಂಡ್ರೆ ಯಾರಿಗೂ ಹತ್ತಿಸ್ಕೊಳಲ್ಲ, ಹೆಣ್ಮಕ್ಳಿಗಷ್ಟೇ, ಹೋಗ್ಲಿ ಬಿಡೋಣ ಪಾಪ ಏನೋ ಅರ್ಜೆಂಟಲ್ಲಿ ಅವ್ರೆ ಅಂತ ಅಂದಾಗ ಎಲ್ಲ ವಾಟ್ಸಪ್ ಕಾಲರ್ ಮಾತಾಡ್ತವ್ರೆ.
ಹ್ಞೂ
ನಾನ್ ಯಾರು ಅಂತ ಅವ್ಕ್ ಗೊತ್ತೇ ಇಲ್ಲ ದೊಡ್ಡ ಮುಂಡೆ ಅವ್ಕೆ.
ಹ್ಞೂ
ಹ್ಮ್ ನೈಟಿ ಹಾಕೊಂಡು ಆಂಟಿ ತರ ಕುಂತಿದ್ದೆ ನಾನು.
ಹ್ಞೂ
ಆವಾಗ ಗೊತ್ತಾಗಿದ್ದು.
ಹ್ಞೂ.
ನಮ್ಗೆ ಇನ್ನೆಲ್ ಗೊತ್ತಾಗೋದು?
ಮತ್ತೆ ಈ ಸೋ ಸೋಮ ಸೋಮಂಗೆ ಅಕೌಂಟ್ ಬಂದ್ರೆ ನಿಜ.
ದುಡ್ಡು ಬಂದಿರೋದ್ ಸತ್ಯ ಬಂದಿರೋದು ಅವ್ನ್ಗೆ ಐದ್ ಲಕ್ಷ. ನಮ್ಮ ಅಮ್ಮನ್ ಸತ್ತಲ್ಲೂ ಐದ್ ಲಕ್ಷ ದುಡ್ಡು ಬಂದೈತೆ ಅವ್ನ್ಗೆ, ದೇವ್ರ ಸತ್ತಲ್ಲೂ ದುಡ್ಡು ಬಂದೈತೆ.
ಹ್ಞೂ
ನೀನ್ ಬೇಕಿದ್ರೆ ಕರಿ, ಅವ್ರಿಗೆ ಹೇಳೋದ್ನ ಹೇಳಣ. ತಿರ್ಗಿನ್ನ ನಮ್ಗೇನಕ್ಕೂ ಕರಿಬಾರ್ದು ಸರ್, ಹೇಳೋದ್ ಹೇಳಿದೀವಿ ಸರ್. ಇದ್ರ ಮೇಲೆ ನಿಮಗ್ ಬಿಟ್ಟಿದ್ದು, ಅವನ್ ಮೇಲೆ ಕಣ್ಣಿಕ್ಕೋದೋ ಕಣ್ ಬಿಡೋದೋ ಇಲ್ಲ ಡೌಟ್ ಮೇಲೆ ಏನಾನ ಮಾತಾಡೋದು ಎಂಕ್ವೈರಿ ಮಾಡಿ ಸರ್, ನಿಮ್ಗೆ ಗೊತ್ತಾಗುತ್ತೆ ನನ್ ಬಿಡು. ಒಂದ್ ವಾರ ಕರ್ಕೊಂಡೋಗ್ಲಿ, ಎಂಕ್ವೈರಿ ಮಾಡ್ಲಿ ಅವ್ನ್ಗೆ. ಅವ್ನ ಅಕೌಂಟ್ ಎಲ್ಲ ಫೋನ್ ಪೇ ಎಲ್ಲ ಚೆಕ್ ಮಾಡಿ ಸರ್ ಅನ್ನು.
ಹ್ಞೂ ಹ್ಞೂ ಅವನು ಅವನು ಹಾಕ್ಸ್ಕೊಂಡಿರ್ಬೇಕಲ್ಲ ಅವನು.
ಯಾರು ಬೇ ಅವ್ನ್ ಹೆಂಗ್ ಗೊತ್ತಾ, ಮನುಗ್ ಅಕೌಂಟ್ಗೆ ಹಾಕ್ಸ್ಕೊಂಡು ಇವ್ನು ಈಸ್ಕೊಂಡ್ ಬರೋದು. ಈಗ ಮನು ಅಣ್ಣನ ಬಿಟ್ಬಿಟ್ನಲ್ಲ, ಮನು ಮನು ಅಣ್ಣ ಕಾರ್ಪೆಂಟ್ರ್ ಮನು, ಅವನು ಬಿಟ್ಬಿಟ್ಟ.
ಯಾವನಣ್ಣ? ಹಾಂ ಹಾಂ ಹಾಂ.
ಹ್ಮ್
ಅವನಿಗೂ ಹೊಡೆದ್ರಲ್ಲ.
ಹಾ ಮನು ಅಣ್ಣನು ಬಿಟ್ಬಿಡ್ತು.
ಹ್ಞೂ.
ಅವನ್ ಜೊತೆಲಿದ್ದವ್ರು ಯಾರನ್ನ ಅವ್ರೇನಪ್ಪ ಹುಡ್ಗುರು.
ಯಾರು?
ಪ್ರೆಸಿಯನ್ನಿಗೆ ಯಾವಾಗ ಅವ್ನು ಹೊಡಿತೀನಿ ಅಂತ ಮಾತಾಡ್ಕೊಂಡು ಎಲ್ಲ ಹುಡ್ಗುರು ನೂಟ್ಲಾಗವ್ರೆ.
ಹ್ಞೂ.
ಈಗಿರೋದೇ ಯಾವ ಇಬ್ರು ಹೊಸ ಹುಡುಗ್ರು. ಮಣಿನೇ ಬಿಟ್ಬಿಟ್ಟವನೆ, ಅವ್ರ ಕಡೆ ನೆಂಟ್ರೆ ಬಿಟ್ಬಿಟ್ಟವನೆ. ನನ್ ಮಗ ಅಮಿತಾ ಮಾತ್ರ ಇರೋದು. ಈ ಸುಂಗ್ ಎಲ್ಲಾ ಗೊತ್ತು. ಇವ್ ನನ್ ಮಗಂಗ್ ಎತ್ತಾಕೊಂಡ್ ಹೋದ್ರೆ ಬಾಯ್ ಬಿಡ್ತಾನೆ.
ಅವನು ಬಾಯ್ ಬಿಡಲ್ಲ, ಅವನು
ಹ್ಮ್ ಅವ್ನ್ ಜೀವ ಹೋದ್ರು ಬಾಯ್ ಬಿಡಲ್ಲ ಅವ್ನು, ಅದಂತೂ ಸತ್ಯ, ಬಾಯ್ ಬಿಡಲ್ಲ, ಅವ್ನ್ಗೆಲ್ಲ ಗೊತ್ತು.
ಬಿಡಲ್ಲ. ಹ್ಞೂ
ಹ್ಮ್ ಅವ್ ಬಾಸ್ಗೋಸ್ಕರ ಬೇಕಿದ್ ಜೈಲ್ಗೋ ಜೈಲಲ್ಲೇ ಇದ್ಬಿಟ್ರು ನನ್ ಮಾ ಇದ್ಬಿಡ್ತೀನಿ ಅಂತ ನಾವು.
ಹ್ಞೂ.
ಹ್ಮ್
ಅವ್ರ ತಂಗಿ ಮದುವೆಗೆ ಒಂದು ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟಿನ ಅವನು.
ನಮ್ಮನ್ನಾಕೆ ಇವ್ನ್ಗೆ ಎತ್ತು ಇವ್ನ್ಗೆ ಎತ್ಬಿಟ್ರೆ ನಮ್ ಬಾಸೆ ಜೈಪುರದಲ್ಲಿ ದೊಡ್ಡವ್ರು ಅಂದವನೆ. ಇದು ನಾನ್ ಕರ್ದಿ ಅಣ್ಣಂಗೆ ಹೇಳೇ ಹೇಳ್ತೀನಿ ಪ್ರೆಸ್ ಅಣ್ಣಂಗೆ, ಅಣ್ಣ ಈ ಹಿಂಗೆ ಅಂದ ಅಂತೀನಿ ನಾನು, ಹಿಂಗೆ ಅಂದ ಅಣ್ಣ ಅಂತೀನಿ ನಾನು.
ಹ್ಞೂ
ಇವ್ರ ಮುಂದೆ ಕರ್ಕೊಂಡೋಗಪ್ಪ, ನಾನು ಹೇಳ್ತೀನಿ, ನೀನ್ ಯಾಕೆ ಟೆನ್ಷನ್ ತಗೊಂತೀಯ?
ಹ್ಞೂ. ಟೆನ್ಷನ್ ಅಲ್ಲಮ್ಮ, ಏನ್ ಗೊತ್ತಾ ಏನ್ ಗೊತ್ತಾ ಓ ಮದ್ಗಿರಿ ಹುಡುಗ ರೆಡಿ ಆಗಿರೋದಾ?
ಹ್ಮ್ ಸರ್ ನಮ್ಗೆ ಮದ್ಗಿರಿ ಹುಡುಗರು ಗೊತ್ತಾ? ಮದ್ಗಿರಿ ಹುಡುಗರು ನಮಗ್ ಗೊತ್ತಾ?
ಯಾರು ಎಷ್ಟು ಜನ?
ಹಾ ಮದ್ಗಿರಿ ಹುಡು ಏಳೆಂಟು ಜನ ಮದ್ಗಿರಿ ಹುಡುಗರು ಗೊತ್ತಾ ಸರ್ ನಮ್ಗೆ?
ಅಲ್ಲ, ನೀನ್ ಒಂದು ಮಾತು ಕೇಳಲ್ಲ, ಏನಾನ ನಮ್ಮ ತಾಯಿನಿಗೂ ಹೊಡೆಯೋದಲ್ಲ ರಾಜೇಂದ್ರನಿಗೆ, ಸುಮ್ಮನೆ ಕಿಮಿಕ್ ಕಿಮಿಕ್ ಅಂತ ಅಂದ್ರು ಏನ್ ಹೇಳೋ ಬಾಡಿ ಎಲ್ಲರ ಹಂಗ್ ಶೂಟ್ ಮಾಡಕ್ ಬಿಡ್ತಾರೆ ಅಲ್ವಾ?
ಹ್ಮ್ ಹ್ಮ್ ಹಾ ಮತ್ತೆಗ ಹ್ಮ್ ರೆಡಿಯಾಗಿ ಒಂದ್ ಲೆಕ್ಕ ಹಾಕು.
ಅದು ಹೆಂಗ್ ಧೈರ್ಯದ ಮೇಲೆ ಅವ್ನು ರೆಡಿ ಆಗೋನು ಅಂತ.
ಮಾತಾಡ್ಕೊಂಡವ್ರು ಗೊತ್ತಾ, ಬೆಂಗಳೂರವ್ರ ಜೊತೆ ಮದ್ಗಿರಿಯವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ತಮಿಳ್ ಹುಡುಗರು ಕರೆಸ್ತವನ್ ಗೊತ್ತಾ ನಿಂಗೆ ಇಬ್ರಿಗೆ ಜೊತೆಗಿರಕ್ಕೆ?
ತಮಿಳು ಹುಡುಗರ್ನ?
ಹಾ ತಮಿಳ್ ಹುಡುಗರು ಬೆಂಗಳೂರಲ್ಲಿ ಕಲಾಸಿಪಾಳ್ಯ ಹುಡುಗರು ಕೇಳೋನಂತೆ, ಇಬ್ರು ಹುಡುಗರು ಬೇಕು.
ಹಾ ಹಾ.
ಯಾಕೆ ಕೇಳ್ತಾನೆ ಇವನು? ಯಾರಿಗ್ ಎತ್ತಬೇಕು ಅಂತ ಕೇಳ್ತಾನೆ, ಏನ್ ಮಾಡ್ಬೇಕು ಅಂತ ಕೇಳ್ತಾನೆ ಇವನು?
ಹ್ಮ್.
ಅವ್ರ ಕಡೆಯವರು ನನ್ಗೆ ಹಿಂಗೆ ಬರ್ರಿ ಅಕ್ಕ ಅಂತ ಹೇಳ್ತಾರೆ, ಹೋಗ್ತೀನಿ ಆಟೋದಲ್ಲಿ, ಎದ್ದೆದುರುಗಡೆ ಹೇಳ್ತಾರೆ ಅಷ್ಟೇನಿ, ಫೋನಲ್ಲಿ ಏನು ಹೇಳಲ್ಲ.
ಹ್ಮ್
ಇಲ್ಲ ಅಂದ್ರೆ ನಿಮ್ಗೆ ಯಾವಾಗ್ಲೂ ಎಲ್ಲ ತೋರ್ಸ್ಬಿಡಿವೆ ನಾನು.
ಹ್ಮ್
ಕಳಾಸಿಪಾಳ್ಯ ಹುಡುಗರು ಕರೆಸ್ತಾವನೆ.
ಹ್ಮ್ ಇವನು ಇದೇ ಬಿಟ್ರೆ ವಿಚಾರಕ್ಕೆ
ಹ್ಮ್ ಹಾ ಇವ್ನ್ಗೆ ಹೊಸ ವರ್ಷಕ್ಕೊಂದ್ ಒಂದ್ ಹೊಸ ವರ್ಷಕ್ಕೆ ಇವನ್ ಮೇಲೆ ಕಣ್ಣಿಕ್ಕಿಸ್ಬೇಕು ಪೊಲೀಸವ್ರಿಗೆ ಹೇಳಿ.
ಎಲ್ಲ ಹೋಗ್ತಾನಂತೆ,
ನನ್ಗೆ ಯಾಕೋ ಡೌಟ್ ಹೊಡಿತೈತೆ ನನ್ಗೆ.
ಎಲ್ಲ ಹೋಗ್ತಾನ ಹೊಸ ವರ್ಷಕ್ಕೆ?
ಅಲ್ಲ, ಹೊಸ ವರ್ಷಕ್ಕೆ ಏನಾನ ಮಾಡ್ಬಿಡ್ತಾನ ಅಂತ. ಹಾ, ಹ್ಯಾಪಿ ನ್ಯೂ ಇಯರ್ ಹೇಳಕ್ಕಾಗಲ್ಲ.
ಇವನಿಗೆ ಅವ್ರ ವಿಚಾರ ಗೊತ್ತಾಗಬೇಕಲ್ಲ, ಅವ್ರು ಎಲ್ಲೋಗ್ತಾವ್ರು ಏನು ಎತ್ತ ಅಂತ.
ಯಾರಿಗೆ ಯಾರಿಗಾನ ಬಿಟ್ಟಿರು ಬಿಟ್ಟಿರ್ಬೋದು, ನೀನ್ ಯಾರಿಗ್ ನಂಬ್ತೀಯಪ್ಪ?
ಹ್ಮ್
ದುಡ್ಡನ್ನ ಆಸೆ ಡ್ರೈವರ್ಗೆ ಎತ್ತಾಕೊಂಡ್ಬಿಡ್ಬೋದು, ಡ್ರೈವರ್ ಲಿಂಕಲ್ಲೇ ಇಕ್ಕೊಬೋದು, ಯಾರಿಗ್ ನಂಬ್ತೀಯ?
ಬರೀ ಎಪ್ಪತ್ತು ಲಕ್ಷ ಡಿಲೇ ಇರೋದು.
ಹ್ಮ್ ಅವನು ಗುಂಡ ಗುಂಡ ಈಚೆ ಬರೋಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಅದ್ ಹೆಂಗ್ ಇವನ್ ಖರ್ಚು ಮಾಡ್ದ? ಎಕ್ಸಾಂಪಲ್ ನಿಮ್ಕೊಳ್ಳೋದು ಯಾರು?
ಇವನೇ ಖರ್ಚು ಮಾಡ್ತಾರದು ಇವನೇನಾ?
ಯಾರಿಗ್ ಗೊತ್ತಪ್ಪ, ನಮ್ಗೆ ಹೆಂಗ್ ಗೊತ್ತು? ಫೆರಿಲ್ ಮೇಲೆ ಏನಕ್ಕೆ ಬರ್ತಾನೆ? ಬರೀ ಮೂರು ತಿಂಗಳಿಗೋಸ್ಕರ ಇವ್ನು ಯಾಕೆ ಬರ್ಬೇಕು? ನೀನೇ ಯೋಚನೆ ಮಾಡು.
ಮನೇನು ಮಾಡ್ರ ಇವರು?
ಯಾರು ಶಾಂತಿನಗರದಲ್ಲಿ ಮಾಡೋನು ಸೋಮ.
ಇವರು ಯಾರು? ಇವನಿಗೆ ಗುಂಡಂಗೆ
ಯಾರಿಗೆ? ಅಲ್ಲ ಅಲ್ಲ, ಗುಂಡುಂಗ್ ಎಲ್ಲಿ ಮಾಡೋರೋ ಗೊತ್ತಿಲ್ಲ.
ಎಲ್ಲಿ ಮಾಡ್ತಾರೆ ಗುಂಡಿಗೆ ಒಟ್ಟಾಗೆ
ಗುಂಡುಂಗ್ ಎಲ್ಲೋ ಬೆಟ್ಟದ ಹತ್ರ ನೆಟ್ವರ್ಕ್ ಸಿಗ್ದೈತವ ಮಾಡ್ತಾ ಇರೋದು.
ಬಿಟ್ಟಿರ್ತಾವ.
ಹ್ಮ್, ನೆಟ್ವರ್ಕ್ ಸಿಗ್ಬಾರ್ದು ಅಲ್ಲಿ.
ಓ, ಇದು ಇವನ್ ಪಾಳ್ಯ ಕಡೆಗ ಅವನ ಅಜ್ಜ ಅಲ್ಲಿ ಅಪ್ಸ್ಕೊಂಡ್ ಆಗ್ತದೆ ಅಲ್ಲೇ ಅಲ್ವಾ ಇವನ್ ಪಾಳ್ಯ?
ನನಗ್ ಗೊತ್ತಿಲ್ಲಪ್ಪ. ಹ್ಮ್, ನನಗಂತೂ ಗೊತ್ತಿಲ್ಲ. ಒಟ್ನಾಗಿ ಇದು ಸತ್ಯ. ಅವ ಅವ ಅಣ್ಣವರು ಕೇಳಿದ್ರೆ ಕೇಳಿ, ಕೇಳ್ದಲೆ ಇರ್ಲಿ ಬಿಡ್ರಿ, ನಮ್ಗೆ ಯಾಕೆ ಹೇಳೋದು ಹೇಳು ಅಷ್ಟೇನೆ. ಹಣ ಹಿಂಗ್ ಕಿವಿಗ್ ಬಿದ್ದೈತೆ, ಕರ್ದು ಹೇಳು ಒಂತವ್ ಬತ್ತೀವಿ, ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ನಂಬುದ್ರೆ ನಂಬ್ಲಿ, ನಂಬ್ದಿದ್ರೆ ಬೇಡ ಅಷ್ಟೇ.
ಹ್ಮ್
ಅಣ್ಣಂಗ್ ಮಾತ್ರ ನಾವು ಸೇಫಾಗಿ ನೋಡ್ಕೊಬೇಕು ಅಷ್ಟೇ.
ಹ್ಮ್ ಹ್ಮ್
ನಮ್ಗೇನಾಗ್ಬೇಕೈತೆ? ಆ ನನ್ ಮಗ ಎಲ್ಲ ಅವ್ನ್ ಟಿಕೆಟ್ ಸಿಗುತ್ತೆ, ಅವನ್ ಎಲ್ ಗೆಲ್ತಾನೆ? ಗೆಲ್ಲಕ್ ನಾನಿಲ್ಲ, ಇರೋ ಒಬ್ಬ ಬಿಟ್ರೆ ತಾನೆ ಅಂತ ಎಲ್ಲ ಮಾತಾಡೋನ್ ಗೊತ್ತಾ?
ಹ್ಮ್ ಒಟ್ನಾಗ ಇವನಿಗೆ ಪ್ರೆಸಿಡೆಂಟ್ ಮಾಡಬೇಕು ಅಂತ ಆಯ್ತೋ, ರಾಜೇಂದ್ರ ಅವ್ರು ಮಾಡಬೇಕು ಅಂತ ಆಯ್ತೋ ಜಾಸ್ತಿ?
ಫಸ್ಟ್ ಪ್ರೆಷನ್ ಗೊತ್ತಾ ಅವನಿದ್ದಿದ್ದು. ಈಗ್ಲೂನು ಪ್ರೆಷನ್ ಮಾಡೇ ಮಾಡ್ತಾನೆ.
ಹಾ
ಈಗ ಎಪ್ಪತ್ ಲಕ್ಷ ಸಿಗ್ತೈತೆ, ಮಾಡೋದ್ ಬೇಡ್ವಾ?
ಹಾ
ಒಂದ್ ಮೂವತ್ ಲಕ್ಷ ಯಾರ ಕೈಲನ್ನ ಕೊಟ್ಟಿ ಒಳಕ್ ಹೋಗಿ ಬತ್ತಾನ ಹತ್ ಲಕ್ಷ ಖರ್ಚು ಮಾಡ್ಕೊಂಡು.
ಹ್ಮ್
ಅಲ್ಲ, ಹುಡ್ಗಾಟ ಅಲ್ಲ ಮಿನಿಸ್ಟ್ರ್ ಮಕ್ಳದ್ ಮಾಡೋದು. ಅವ್ರ ಲೈಫ್ ಲಾಂಗ್ ಕೊಳಸ್ಬಿಡ್ತಾರ ಒಳಗಡಿಕೆ ನನ್ ಮಕ್ಳನ್ನ,
ಹೊಳಸೋದಲ್ಲ, ಅವು ಇವ್ರ್ತಾರಲ್ಲ ಗನ್ಮ್ಯಾನು, ಈಗ ನಿಂತಿರ್ತಾನ ಅನ್ಕೋ, ಹಿಂಗು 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 ಅಷ್ಟೇ ಅನ್ನೋದು.
ಟಾರ್ಚರ್ ಕೊಟ್ಟಿ. ಯಾರು? ಹಾ,
ಬುಲೆಟ್ ಬೀಳ್ತಾ ಇದ್ರೆ ಹಿಂಗು ಹಿಂಗು ಅನ್ನೋದು ಅಷ್ಟೇ, ಸತ್ತೋಗ್ಬಿಡ್ತಾರೆ. ಅಲ್ಲಿ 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 ಅಷ್ಟೊಂದು ಸುಲಭ ಅಲ್ವಲ್ಲ, ಯಾರು ಇನ್ನೇನು ಬಂದು ಕೊಡ್ತಾ ಇದ್ದಾರೆ ಯಾರು ಕಾಸು?
ಗೊತ್ತಿಲ್ಲಪ್ಪ. ಇವ್ನ್ ಏನ್ ವ್ಯವಹಾರ ಮಾಡ್ತಾನಪ್ಪ? ಒಬ್ರ ಅಕ್ಕ ತಂಗಿದಿರ್ ದುಡ್ಡು ಕೊಡಲ್ಲ, ಕೊಟ್ರೆ ತಾಯಮ್ಮ ಹತ್ತು ಐದ್ ಸಾವಿರ ಲಾಸ್ಟು.
ಹ್ಮ್
ಯಾರ್ ಹೋಗ್ಲಿ ಬ್ಯಾಡಪ್ಪ, ಪೊಲೀಸವ್ರಿಗೆ ಕರೀಲಿ ಅವ್ನಿಗೆ.
ಹ್ಮ್
ಐದ್ ಲಕ್ಷ ನಿಂಗೆ ಎಲ್ಲಿಂದ ಬಂತು ಅಂತ ಕೇಳಲಿ ಬಿಡು, ಸುಮ್ನೆ ಎಂಕ್ವೈರಿ ಕರೀಲಿ ಬಿಡು ಡೌಟ್ ಮೇಲೆ.
ಹ್ಞೂ
ಡೌಟ್ ಮೇಲೆ ಕರೀಲಿ ಬಿಡು.
ಜಮೀನು ದುಡ್ಡು ಅಂತಾನೆ ಇವನು.
ಯಾರು ಆ ಜಮೀನ್ ದುಡ್ಡು ಬಂದಿರೋದು ಯಾವತ್ತು ಏನು ಜಮೀನವ್ರು ಕರೆಸ್ತಾರೆ, ಯಾವತ್ತು ಕೊಟ್ರಿ ಅಂತ ಕೇಳಿದ್ರೆ ಅವರೇ ಗಡಗಡ ನಿಂತ್ಕೊಂಡು ಉತ್ತರನೇ ಹೇಳ್ಬಿಡ್ತಾರಲ್ಲ.
ಹ್ಞೂ
ಹಾ, ಅದನ್ನ ಹೇಳಕ್ಕೂ ಉತ್ತರ ಹೇಳ್ತಾನಲ್ಲ.
ಇವ್ನು ಗುಂಡು ತೋ ಚೆನ್ನಾಗವನ ಸಿಕ್ಕಾಪಟ್ಟೆ ಅವಾಗ.
ಏ ನಮ್ಮ ಅಮ್ಮನ ಸತ್ತಲ್ಲೂ ಚೆನ್ನಾಗವನು, ನೀನ್ ಹೇಳಕ್ಕೆ ಹೋಗ್ಬೇಡ.
ಹಾಂ
ಹ್ಞೂ,
ಓಹೋ.
ಈಗ ಎಲ್ಲ ಒಂದಾಗವ್ರಪ್ಪ. ದೀಪು ಜೊತೆನೂ ಚೆನ್ನಾಗವನಿ, ಅಭಿ ಜೊತೆನೂ ಚೆನ್ನಾಗವನಿ, ಅದೇ ಸಿರಾಗಿರ್ ದೀಪು ಅವನ ಜೊತೆನೂ ಚೆನ್ನಾಗ.
ಯಾವ ದೀಪು? ಯಾವ ದೀಪು ಅಂದ್ರೆ ಯಾರು? ಹಾಂ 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 ಯಾರು?
ನಾನು ನೋಡಿಲ್ಲ ಒಟ್ನಾಗೆ.
ಅವನ ಜೊತೆ ಚೆನ್ನಾಗವನೆ. ಹಾಂ, ಆಮೇಲೆ?
ಹ್ಞೂ, ಅದೇ ಸಲ್ಗ ಅವನು, ಹಾ ಅವನು.
ಹಾಂ, ಒಂಟಿ ಸಲ್ಗ. ಹಾಂ
ಆಮೇಲೆ ಇನ್ಯಾರಪ್ಪ, ಅಭಿ, ಭರತ,
ಹಾಂ ಹಾಂ ಹಾಂ
ಸೂಪಿ ಅನ್ನೋರು ಯಾರಪ್ಪ ಅವನು? ಸೂಪಿ.
ಇವನು ಎಚ್ ಎಮ್ ಎಸ್ ಅವನು. ಹಾಂ ಹಾಂ
ಏ ನನ್ನ ಮಗಂಗೆ ಹೊಡಿಬೇಕು ಫಸ್ಟು.
ಏಕೆ?
ಭಾರಿ ಅವನ ಜೊತೆಗೆ ಅವ್ನು ಹೇಳಿದ ಕೆಲಸ ಮಾಡಿಸ್ತವನ್ ಹುಡುಗರ ಹತ್ರ, ಗೊತ್ತಾ ನಿನ್ಗೆ?
ಹ್ಞೂ
ನೀನೊಂದು ಸ್ವಲ್ಪ ಅಬ್ಸರ್ವ್ ಮಾಡು.
ಹ್ಞೂ ಹ್ಞೂ
ಹ್ಮ್, ನನ್ಗೆ ನನ್ಗೆ ಗೊತ್ತಾಗುತ್ತೆ ಹೆಸರುಗಳು.
ನನಗೆ ಏನಕ್ಕೆ ಬೇಕಮ್ಮ ಅದು? ಅವ್ನಿಗೆ ಅಬ್ಸರ್ವ್ ಮಾಡೋದು, ಇವ್ನ ಅಬ್ಸರ್ವ್ ಮಾಡೋದು, ನಮ್ಗೇನು ಪಾಪ ಅಣ್ಣ ಒಂದು ಮನುಷ್ಯ, ಮನುಷ್ಯತ್ವ ಒಂದು ಐತೆ ಪಾಪ ಅವ್ರಿಗೆ.
ಏನು ಹೇಳೋದ್ ಹೇಳೋಣ ಅಷ್ಟೇ. ಹ್ಮ್, ಏ ಹೇಳೋದ್ ಹೇಳೋಣ ಅಷ್ಟೇನೆ. ಅವ್ರುಂಟು ಏನಾನ ಮಾಡ್ಕೊಂಡ್ಲಪ್ಪ, ತಿರ್ಗಾ ನಮ್ಮನ್ನು ಕರಿಯೋದ್ ಬೇಡ, ನಮ್ಮನ್ನು ಎಲ್ಲಿದ್ರು ನಮ್ಗೆ ಎಳ್ಕೊಳೋದು ಬೇಡಪ್ಪ, ಇರೋ ಒಬ್ಳು ಮಗಳವಳು ನಮ್ಗೆ ಅಷ್ಟೇ.
ಹ್ಞೂ
ಹೇಳೋದ್ ಹೇಳೋಣ. ಹಣ ಕಿವಿಗ್ ಬಿತ್ತು ಹೇಳಿದೀವಿ ಆಟೋದಲ್ಲಿ ಕುಂತಾಗ.
ಹ್ಞೂ
ಹ್ಮ್, ಏ ಸೋಮಣ್ಣ ಅದೇ ಕೆ ಆರ್ ರಾಜಣ್ಣವ್ರ ಮಗನ್ ಎತ್ತಬೇಕು ಅಂತ ಎಲ್ಲ ಪ್ಲಾನ್ ಮಾಡಿ ಮಾತಾಡ್ಕೊಂಡವ್ರ ಗುರು, ಹಿಂಗಿಂಗೆ ನಡೀತೈತೆ, ಹಿಂಗಿಂಗೆ ಮಾತಾಡ್ಕೊಂತವ್ರೆ, ಈಗ ಬಾಟ್ಲುಗಳು ಎಣ್ಣೆಗಳೆಲ್ಲ ತಗೊಂಡಿದೀನಿ, ನೀನು ಫಿಶು ಕಬಾಬ್ ತಗೊಂಡ್ ಬಂದ್ಬಿಡು ಅಂದ.
ಯಾರು?
ಯಾವನೋ ಆಟೋದಲ್ಲಿ ಕುಂತಿರೋನು.
ಹಾಂ
ಇಷ್ಟೇ ಮಾತಾಡಿದ್ದವನು.
ಹಾಂ
ಅವಾಗಿಂದ ಓ ಇವ್ನು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಅಂತ ಎಲ್ಲ ಹುಡುಗರು ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ಅಷ್ಟು ಬಿಟ್ರೆ ನನ್ಗೂ ಅದಕ್ಕೂ ಸಂಬಂಧ ಇಲ್ಲ.
ಹ್ಞೂ
ಹಿಂಗೆ ಮಾತಾಡ್ಕೊಂಡಿದ್ದೀನಿ.
ಬಟ್ ನಿನಗೆ ಅನ್ಸ್ತದೆ ಸತ್ಯ.
ಸತ್ಯ ಮಾತಾಡಿರೋದು ಸತ್ಯ. ಆ ಹುಡುಗರು ಯಾಕೆ ಮಾತಾಡ್ತಾರೆ ಈಗ?
ಹ್ಞೂ
ಆ ಹುಡುಗರು ಹೆಂಗ್ ಮಾತಾಡಕ್ ಸಾಧ್ಯ ಹೇಳ್ ನೋಡಣ.
ಹ್ಞೂ
ಇವನು ದೊಡ್ಡವ್ರಿಗೆ ಹೊಡೆದ್ಬಿಟ್ರೆ ಅವ್ನು ದೊಡ್ಡ ತುಮಕೂರಲ್ಲಿ ಡಾನ್ ಆಗ್ಬಿಡೋಣ ಅಂತಾನ.
ಹಂಗೆ ಮ್ಯಾಕ್ ಹೊರಟೋಗ್ತಾನೆ ಇಮಿಡಿಯೇಟ್ ಒಂದೇ ಸೆಕೆಂಡ್ಗೆ.
ಹಾ, ಒಟ್ನಾಗ ನನ್ ಕರಿಯಪ್ಪ, ನನ್ ಸತ್ವಾಗ್ಲೂ ನಾನು ಹೇಳೇ ಹೇಳ್ತೀನಿ,
ಹ್ಞೂ
ಸರಿನಾ? ನಾನ್ ಬೇಕಿದ್ರೆ ಫ್ರ್ಯಾಂಟಾಗಿ ಸರ್ ಹಿಂಗೆ ಆಟೋದಲ್ಲಿ ಕುಂತಿದ್ವಿ, ಹೋಗ್ತಾ ಇದ್ವಿ, ಅವ್ರು ಮಾತಾಡ್ಕೊಂಡಿರೋದು ಸತ್ಯ, ಈಗ ನಿಮ್ಮ ಹತ್ರ ಹೇಳಿದೀವಿ. ಆಮೇಲೆ ಯಾವ್ದು ಐದು ಲಕ್ಷ ಬಂತು ಅದನ್ನ ತಿಳ್ಕೊಳ್ಳಿ ಸರ್. ಅವನೊಂದು ವ್ಯವಹಾರ ಮಾಡಲ್ಲ ಸರ್, ಏನು ಮಾಡಲ್ಲ, ಮಟ್ಟಲ್ಲ ಏನು.
ಯಾರು ಹೇಳಿದ್ದೀನಿ ನನ್ನ ಮಗಳಿಗೆ ಯಾರನ್ನೂ ಬಿಟ್ಟು ಹೋಗೋನು ಹಂಗೆ ಹೋಗೋನು, ಸೀದಾ ಹೋಗಿ ಒಬ್ಬನೇ ಹೋದ ಅಂತ, ಸೀದಾ ಒಬ್ಬನೇ ಹೋದ ಅಂತ.
ಯಾರು ಆ ಜೈಪುರದಲ್ಲಿ ಹುಡುಗ ಹೇಳಿರೋದು ನನಗೆ.
ಹಾಂ
ಅವ್ನು ಹೋಗಿದ್ನಲ್ಲ, ಹ್ಞೂ ಜೊತೇಲಿ ಹೋಗಿದ್ನಲ್ಲ ಜೈಪುರದವನು.
ಹಾಂ ಅವನು ಹೋಗಿದ್ನಂತ ಜೊತೆಗೆ, ಜೊತೆಗೆ ಅಲ್ಲಿ ಹೋಗಿದ್ನಂತ ಇಸ್ಕೊಂಬರಕ್ಕೆ ಈಗ.
ಆ ಈಸ್ಕೊಂಬರಕ್ಕೂ ನೆಲಮಂಗ್ಲ ಬಿಟ್ಟು ಒಳಕ್ ಹೋದ್ನಂತಲ್ಲ.
ಹ್ಞೂ
ಇಸ್ಕೊಂಬರಕ್ಕೆ ಹೋಗಿದ್ನಂತಲ್ಲ, ಆವಾಗಲೇ ಈಸ್ಕೊಂಬಂದು ಟೈಲ್ಸು ಎಲ್ಲ ಅದು ಇದು ಇದು ಏನೇನೋ ತಂದು ಹಾಕ್ಸಿ ಕಾರ್ಗೊಂದು ಮೂವತ್ತು ಸಾವಿರ ರೆಡಿ ಮಾಡಿಸಿ ಇನ್ನೂ ಒಂದು ಲಕ್ಷ ಐತಂತಪ್ಪ ಫೋನ್ಪೇಲಿ.
ಹ್ಮ್ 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 ಮತ್ತೆ ಹುಡುಗನ್ ಡ್ರಾ ಮಾಡ್ಕೊಂಬ ಅಂತ ಹೇಳಿದ ಎರಡು ಲಕ್ಷ.
ಹ್ಞೂ ಯಾರಿಗಾದ್ರೂ ನಾವು ಡ್ರಾ ಮಾಡಿರೋದು ನನಗೆ ಗೊತ್ತಿಲ್ಲ. ಹುಡುಗರು ಹೇಳಿದ್ದು, ಹೇ ಅವನು ಇನ್ನು ನಮ್ಮಂಥವ್ರ ಹುಡುಗ ನಿಮ್ಮಂಥವ್ರ ಹುಡುಗರ್ಗೆ ಹಾಕಿಸ್ತಾನೆ, ಅವ್ರ ಹೆಸ್ರ ಮೇಲೆ ಎತ್ಕೊಂಬರೋದು ಕ್ಯಾಶ್ ಮಾತ್ರ ಎತ್ಕೊ ಎತ್ಕೊಂಬರಂಗೆ ಮಾತಾಡ್ತಾನೆ ನಾನು.
ಹಾಂ ಹಾಂ ಹಾಂ
ಅವ್ನು ಹಂಗೆ ಮಾಡೋದು. ಅವಯ್ಯ ನನಗೂ ನಿನ್ಗೇನು ಹೇಳೋದು ಹೇಳು, ಅವ್ರಿಷ್ಟ ಏನಾನ ಮಾಡ್ಕೊಂಡ್ಲಿ.
ಹ್ಮ್
ಆಮೇಲೆ ಇದು ಬಾಟ್ಲು, ಈ ವಾಟ್ರ್ ಕ್ಯಾನ್ಗೆ ನಾವೇನು ಮಾಡಬೇಕು, ದುಡ್ಡು ಕೊಟ್ಟು ತಗೊಬೇಕು.
ಹ್ಮ್ ಹ್ಮ್
ಆ ದುಡ್ಡು ಕೊಟ್ಟು ತಗೊಳೋದ್ ಬದಲು ಈ ವಾಟ್ರ್ ಕ್ಯಾನ್ನೇ ಎತ್ಬಿಟ್ರೆ.
ಹೆಸರು ಹೇಳಿಲ್ಲ.
ಹ್ಞೂ ಆಮೇಲೆ ಗೊತ್ತಾಗಿದ್ದು ಯಾರಿಗೆ ಅಂತ.
ಹಾಂ
ಹಾಂ, ಪಕ್ಕ ಟೈಟ್ ಆದಾಗ ಬಾಯ್ ಬಿಟ್ಟಿರೋದು.
ಹಾಂ ಅದ್ರ ವಿಡಿಯೋದಲ್ಲಿ ಹೇಳೋಣ ಹೆಸರು.
ಹ್ಞೂ ಹೇಳದ್ನಲ್ಲ, ಎಲ್ಲರಿಗೂ ಗೊತ್ತು.
ಅಲ್ಲ, ವಿಡಿಯೋದಲ್ಲಿ ಹೆಸರು ಹೇಳೋಣ.
ಹಾಂ, ಹೇಳೋನ್ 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 ಅದು ಎಲ್ಲರಿಗೂ ಗೊತ್ತಿರೋದೇನೆ, ಇವನ್ ಪ್ರೆಸ್ಸಿಗೆ ಹೊಡಿತಾನೆ ಅಂತ ಎಲ್ಲರಿಗೂ ಗೊತ್ತಿರೋದೇನೆ.
ನಿನಗೆ ಕೆಲವೊಂದು ಏನು ಗೊತ್ತಾ, ಕೆಲವೊಬ್ರು ಅನ್ಕಂತಾರೆ ಪ್ರಶಣ್ಣಂಗೆ ಸೋಮ ತಮ್ಮನ್ ತರ ಅಂತ.
ಹ್ಮ್ ಅಮ್ಮ ರಾಮಚಂದ್ರ.
ಕೆಲವೊಬ್ರಿಗೆ ಹೇಳಿದ್ರೆ ನಂಬಲ್ಲ. ಏನಂತಾರೆ ಗೊತ್ತಾ, ನಿಜನಾ ನಿಜನಾ ಅಂತಾರೆ.
ಹ್ಮ್
ಒನ್ ತೌಸಂಡ್ ಪರ್ಸೆಂಟ್ ನಿಜ. ಆ ನಾನು ಕೇಳಿದೀನಿ.
ಹ್ಮ್
ಮುಸ್ರೆ ಮಂಜ ಮುಂದೆ ಮುಂದೆ ಮುಸ್ರೆ ಮಂಜಂಗೆ ಹೇಳೋಣ ಡೈರೆಕ್ಟ್ ಆಗಿ, ನಿಮ್ ಬಾಸ್ಗೆ ಹೊಡೆದೇ ಬಿಡ್ತೀನಲ್ಲ ಅಂತ
ಏನಂತ ಹೇಳಿ ನಮ್ಮ ಮುಸ್ರೆ ಮಂಜ ಏನಂತ?
ಹೇಳೋಣ. ಹಿಂಗಂತ ಅನ್ಕಣವನು ಏನೋ ಬಂದಿರೋದು ಅವನಿಗೆ.
ಹಾ ಮತ್ತೀಗ ಅವ್ರಿಗೆ ಇವನ್ಗೆ ಏನಕ್ ಬೇಕಪ್ಪ?
ಹ್ಮ್
ಅವ ಅಣ್ಣಂಗೆ ಗೊತ್ತಾಗಲ್ಲ, ಹೊಡ್ದಾಗ್ಲೇ ಗೊತ್ತಾಗದ್ ಬಿಟ್ಟಾಕು. ಅವ ಅಣ್ಣನು ಕೇಳಲಿಲ್ಲ ಅಂದ್ರೆ ಅವನ್ ತವಾನೇ ಹೋಗ್ಲಿ, ನಮ್ಗೇನಾಗ್ಬೇಕೈತಿ.
ಹ್ಮ್
ಅವ ಅಣ್ಣ ತಿರ್ಗಾ ಸೋಮ ಅಂತ ಹೋಯ್ತು ಅಂದ್ರೆ ಅವ ಅಣ್ಣಂದೇ ಏನಾನ ಮಾಡ್ಕೊಂಬಿಡ್ಲಿ ಬಿಡು.
ಹ್ಮ್ ಹ್ಮ್
ಹಿಂಗೂ ನಮ್ಗೆ ಯಾಕೆ ಕರಿಯೋದ್ ಹೇಳೋದ್ ಹೇಳಣ, ಕೇಳಿದ್ರೆ ಕೇಳಲಿ, ಅವ ಅಣ್ಣ ಕೇಳ್ದಿದ್ರೆ ಹೆಂಗನ ಮಾಡ್ಕೊಂಡ್ಲಿ ಬಿಡು.
ಹ್ಮ್
ಅವನಿಂದ ಏನಾಗ್ಬೇಕಿತ್ತು ಈ ಅಣ್ಣಂಗೆ? ಈ ಅಣ್ಣಂದೇ ಎಷ್ಟೋ ಖರ್ಚಾಗುತ್ತೆ ಅಷ್ಟೇ.
ಹ್ಮ್
ಏನಾಗುತ್ತೆ ಹೇಳ, ಅವ ಅಣ್ಣಂದಿಂದ ಏನು ಪ್ರಯೋಜನ ಇಲ್ಲ.
ಹ್ಮ್ ಹ್ಮ್ ಯಾಕೆ ಕೊಡ್ತಾರದು ನಮ್ಮ ನನ್ನ ಮಂಗಳದಲ್ಲಿ ಇವ್ರಿಗೆ ಹೊಡಿಬೇಕು ಅಂತ ಕಾಸು ಅವನಿಗೆ?
ಈಗ ಕಳಾಸಿಪಾಳ್ಯದಲ್ಲಿ ಬರ್ತಾರೆ ತಗೊಳಪ್ಪ, ಹೊಸ ವರ್ಷಕ್ಕೆ ಇಬ್ರು ಹುಡುಗರು.
ಯಾರಿರ್ಬೋದು? ಹಾ
ಹಾ, ಇಬ್ರು ಹುಡುಗರು ಕರೆಸ್ತಾನೆ.
ಹಾ
ಹಾ, ಜಾಸ್ತಿ ಯತೀಶ ನನ್ ಮಗ ಜೊತೆಗಿರೋದು.
ಏನು? ಹಾಂ, ಸಿರಗಿಟ್ಟೆ ಬಾ ಭಾಳ ಬರ್ತಾವ ನೀವು ಅವನು.
ಹಾ, ಯಾರು?
ಹೊಸಾಳಿನ ತೋಟ ಅಲ್ಲ, ಹೊಸಾಳಿನ ತೋಟನ ಸಿರಗಿಟ್ಟು ಒಳಗೆ ಕೊಡ್ತಾರೆ. ಯಾವ್ದು ಯಾವ್ದು ತೋಟ ಅದು?
ಹಾ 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 ಗೊತ್ತಿಲ್ಲಪ್ಪ ನನಗೆ.
ಯಾವ್ದ್ರದ್ದು?
ಏನು ಸಿರಾಗೆ ತೊಟ್ಟ ಕೇಳಿದೀನಿ, ಜಾಸ್ತಿ ಅಲ್ಲಿ ಓಡಾಡ್ತಾರೆ ಅಂತ, ಆ ತೋಟದಲ್ಲಿ ಇರ್ತಾರೆ ಅಂತ ಗೊತ್ತಾಗೈತೆ.
ಹಾಂ ಹಾಂ
ತೋಟದಲ್ಲಿ ಆ ಒಂದು ದೊರಡೆ ಮಾಡೋಣ ಅಂತ ಎಲ್ಲ ಪ್ಲಾನ್ ಹಾಕೊಂಡಿದ್ದು ಗೊತ್ತಾಗೈತೆ. ಆ ಒಯ್ಯಿಂಗ್ ಹೊಡೆದಿರೋದು ಗೊತ್ತಾಗೈತೆ.
ಹಾಂ ಯಾವ ಹಿಂಗೆ?
ಅದು ತೋಟದಲ್ಲಿರೋನ್ನೇ.
ಹಾಂ, ಯಾವ ತೋಟ?
ಹ್ಮ್ ಗೊತ್ತಿಲ್ಲಪ್ಪ, ಸಿರಾಗೇಟಲ್ಲಿ ತೋಟದಲ್ಲಿರೋನ್ ಹೊಡೆದವ್ರು ಫಸ್ಟ್ ಒಂದ್ಸಲ.
ಹಾಂ
ಅದು ಶಿವಣ್ಣನೇ ಹೇಳಿದ್ದು.
ಹಾಂ.
ಹ್ಮ್.
ಶಿವಂಗೆ ಏನು ಹೇಳಿಲ್ವಾ ಮಾಡೋಣ ಇದು ಇದು ಅಂತ?
ಏನು ಶಿವಣ್ಣಂಗೆ ಏನು ಹೇಳಿಲ್ಲ ಅವನು.
ಮಾಡೋಣ ಹಂಗೆ ಹಿಂಗೆ ಅಂತ.
ಹ್ಞೂ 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 ಒಟ್ನಾಗ ಶಿವಣ್ಣಂಗೂ ಡೌಟ್ ಐತಿ, ಇವನು ಆ ಕೆಲಸ ಮಾಡ್ತಾನೆ ಕಣಮ್ಮ ಅಂತ.
ಯಾಕೆ ಕೆಲಸ ಅದೋ ಅದೋ
ಪ್ರೆಸಿಗೆ ಪ್ರೆಸಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಬಿಡ ಅಣ್ಣಂಗೆ. ನಾನು ಈ ವಿಷಯ ಯಾರಿಗೂ ಹೇಳಿಲ್ಲಪ್ಪ, ನಿನ್ನ ಹತ್ರನೇ ಹೇಳಿದ್ದು. ಏನು ಊಟ ಮಾಡ್ದ?
ಊಟ ಅದೇ ಇವಾಗ ಅದೇನದು ಮೂಲಂಗಿ ಸಾರು.
ಅಕ್ಕಿ ಮೂಟೆ ಕೊಡ್ಸಪ್ಪಿ ಒಂದ ನನಗೆ.
ಯಾರಿಗೆ? ಯಾಕೆ?
ಅದು ಕೊಡಿಸ್ಕೊಬೇಕು ಯಾರ ಹತ್ರ ನನ್ನ ಮನೆಗೆ. ನಾವು ಕೊಡ್ ತಗೊಂಬಾರ್ದು, ಕೊಡಿಸ್ಕೊಬೇಕು.
ಏ ಪೂಜೆನಾ?
ಹ್ಮ್ ಕೊಡ್ಸು ಒಂದು.
ತಿನ್ನಕ್ಕೆ ಅನ್ನೋ ಪೂಜೆ ಅಂತ ಹಾಕಿ ಬಿಟ್ಟೆ ಬಿಡ್ತೀಯ.
ಏ ಅಲ್ಲ, ಕೊಡ್ಸಪ್ಪಿ ಒಂದು ಅಕ್ಕಿ ಮೂಟೆನ.
ಹಾಂ ಆಯ್ತು ಬಿಡು.
ಯಾವಾಗ?
ಇವಲೇ
ಈಗಲೇ ಬಾರಪ್ಪಿ, ನಮ್ಮ ಆಟೋ ಹುಡುಗ ಬರ್ತಾನೆ.
ಬೇಡ, ನಮ್ಮ ಹುಡುಗ ಆಟೋ ಜೊತೆ ಹೋಗ್ಬಿಡ್ತೀನಿ. ಎರಡು ನಿಮಿಷ ಹೋಗ್ಬಿಡ್ತೀನಿ.
ಅಲ್ಲೇ ಹೋಗಿ ಬಂದ್ಬಿಡ್ತೀಯ, ಇಲ್ಲ ಹೋಗಂತ.
ಇಲ್ಲ, ಎರಡು ನಿಮಿಷ ಹೋಗ್ಬಿಡ್ತೀನಿ.
ಪ್ರಸಾದ ಮಾಡಿಸ್ತಿದೀವಿ ಅದಕ್ಕೆ ಈ ದೇವಸ್ಥಾನಕ್ಕೆ, ಚಾಮುಂಡೇಶ್ವರಿ.
ಎಲ್ಲಿ? ಅಲ್ಲ ಗಾಡಿ ಹೋಗೋಣ. ಅದು.